ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳವರ ಒಂದು ನೇತೃತ್ವದಲ್ಲಿ ಬೆಂಗಳೂರಿನ ಮಲ್ಲೇಶ್ವರಂ ಮತ್ತು ಸದಾಶಿವನಗರ ಹತ್ರ ಇರುವಂತಹ ಶಾಂಕಿಕೆರೆಯಲ್ಲಿ ಒಂದು ಕಾವೇರಿ ಕಾರ್ಯ ಆರತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ.
ಸದ್ಯ ರಾಜ್ಯದಲ್ಲಿ ಹನಿ ಟ್ರ್ಯಾಪ್ನದ್ದೇ ಭಾರಿ ಸುದ್ದಿ ಆಗ್ತಾ ಇದೆ. ಇದರ ಹಿಂದೆ D K Shivakumar ಇದ್ದಾರೆ ಅಂತ ಮುನಿರತ್ನ ಆರೋಪ ಮಾಡೋ ಜೊತೆಗೆ bjp ಕೂಡ ಒಂದು ಕಣ್ಣಿಟ್ಟಿದ್ದಾರೆ, ನಮ್ಮ ಮೇಲೆ ಹನಿ ಟ್ರ್ಯಾಪ್ ಮಾಡಲಾಗ್ತಾ ಇದೆ ಅಂತ ಹಲವು ನಾಯಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಇದೆಲ್ಲದಕ್ಕೂ ತಲೆ ಕೆಡಿಸ್ಕೊಳ್ಳದೆ D K Shivakumar ಮಾತ್ರ ಕೂಲ್ ಕೂಲ್ ಆಗಿ ಸ್ಯಾಂಕಿ ಕೆರೆಯಲ್ಲಿ ಕಾವೇರಿ ಆರತಿಯನ್ನು ಮಾಡಿಸೋದಕ್ಕೆ ಹೊರಟಿದ್ದಾರೆ. ಇದು D K Shivakumar ಮಹಾಕುಂಭಕ್ಕೆ ಹೋಗಿ ಬಂದ ನಂತರ ಅಲ್ಲಿ ಗಂಗಾ ಆರತಿಯನ್ನ ನೋಡಿ ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಆರತಿಯನ್ನ ಮಾಡಿಸ್ಬೇಕು, ಕಾವೇರಿ ಆರತಿಯನ್ನ ಅನ್ನುವಂಥದ್ದನ್ನ ಅವ್ರು ಅವತ್ತೇ ಹೇಳಿದ್ರು. ಹಾಗಾಗಿನೇ ಈಗ ಗಂಗಾ ಆರತಿಯ ರೀತಿಯಲ್ಲೇ ಇಲ್ಲಿ ಬಹಳ ಏನು ಪೂಜಾರಿಗಳನ್ನ, ಅದಕ್ಕೆ ಸಂಬಂಧಪಟ್ಟಾಗೆ ಪೂಜಾ ಕೆಲಸಗಳನ್ನ ಮಾಡುವವರನ್ನ ಕರೆಸಿ ಅಲ್ಲಿಯ ಗಂಗಾರತಿಯ ರೀತಿಯಲ್ಲೇ ಇಲ್ಲಿ ಕೂಡ ಭಕ್ತಿಯಿಂದ ಒಂದು ಸ್ಯಾಂಕಿ ಕೆರೆಯಲ್ಲಿ ಕಾವೇರಿ ಆರತಿಯನ್ನ ಮಾಡೋದಕ್ಕೆ ಹೊರಟಿರುವಂಥದ್ದು D K Shivakumar ಅವರು. ಇದರ ಕುರಿತಾಗಿ ರಾಮ್ ಪ್ರಸಾದ್ ಮನೋಹರ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಬೆಂಗಳೂರು ಜಲಮಂಡಳಿಯ ಆಯುಕ್ತರು ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ siddaramaiah ನವರು D K Shivakumar ಅವರ ನಾಯಕತ್ವದಲ್ಲಿ ಅವರ ಒಂದು ಏನು ಉಸ್ತುವಾರಿಯಲ್ಲಿ ಈ ವಿಶೇಷವಾದ ಕಾವೇರಿ ಆರತಿ ನಡೆಯುತ್ತೆ ಅನ್ನೋ ಮಾಹಿತಿಯನ್ನು ನೀಡಿದ್ದಾರೆ.
ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳವರ ಒಂದು ನೇತೃತ್ವದಲ್ಲಿ ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಸಂಜೆ ಆರು ಗಂಟೆಗೆ ಇಲ್ಲಿ ಶಾಂಕಿಕೆರೆ, ಬೆಂಗಳೂರಿನ ಮಲ್ಲೇಶ್ವರಂ ಮತ್ತು ಸದಾಶಿವನಗರ ಹತ್ರ ಇರುವಂತಹ ಶಾಂಕಿಕೆರೆಯಲ್ಲಿ ವಿಜೃಂಭಣೆಯಿಂದ ಒಂದು ಭಾವನಾಪೂರ್ವಕವಾಗಿ ಒಂದು ಕಾವೇರಿ ಕಾರ್ಯ ಆರತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮ ಭಾಳ ಒಂದು ಇತಿ ಐತಿಹಾಸಿಕ ಕಾರ್ಯಕ್ರಮ. ಯಾಕಂದರೆ ಬೆಂಗಳೂರಿನಲ್ಲಿ ಈ ಥರ ಮಾಡ್ತಾ ಇರೋದು ಕೇವಲ ಇದು ಮೊಟ್ಟ ಮೊದಲನೇ ಕಾರ್ಯಕ್ರಮ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಈ ಒಂದು ಸ್ಯಾಂಕಿ ಕೆರೆ ಬಹಳ ಒಂದು ಪವಿತ್ರವಾಗಿರುವಂಥ ಕೆರೆ. ಈ ಕೆರೆ ಹತ್ರನೇ ನಮ್ಮ ಗಂಗಮ್ಮ ದೇವಸ್ಥಾನ ಇದೆ. ಮತ್ತು ಪ್ರತಿ ವರ್ಷ ಗಂಗಮ್ಮ ದೇವಸ್ಥಾನಕ್ಕೆ ಪೂಜೆ ಮಾಡಿ ಗಂಗಮ್ಮ ಒಂದು ಕರ್ಕ ಕೂಡ ಇಲ್ಲೇ ಒಂದು ಮಾಡುವಂಥ ಒಂದು ಕಾರ್ಯಕ್ರಮ ಕೂಡ ನಡೀತಾ ಇರೋದ್ರಿಂದ ಈ ಪಾರಂಪರಿಕ ಹಿನ್ನೆಲೆಯಲ್ಲಿ ನಮ್ಮ ತಾಯಿ ಕಾವೇರಿ ಮಾತೆಗೆ ಅಭಿನಂದನೆ ಸಲ್ಲಿಸುವಂತಹ, ಕೃತಜ್ಞತೆ ಸಲ್ಲಿಸುವಂತಹ ಒಂದು ಕಾರ್ಯಕ್ರಮವಾಗಿ ಈ ಒಂದು ಕಾವೇರಿ ಮಾತೆಗೆ ಪೂಜೆ ಮಾಡಿ ಆರತಿ ಮಾಡುವಂಥ ಒಂದು ಕಾರ್ಯಕ್ರಮವನ್ನು, ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಈ ಕಾವೇರಿ ಆರತಿಯನ್ನು ಮಾಡುವಂಥ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನಮ್ಮ ವಿಶ್ವ ಜಲ ದಿನಾಂಕ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಬರ್ತಾ ಇದೆ. ಅದಕ್ಕೆ ಪೂರಕವಾಗಿ ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ಸಂಜೆ ಈ ಪೂಜೆ ಮುಖಾಂತರ ಮಾಡೋದ್ರ ಮುಖಾಂತರ ಜನರಲ್ಲಿ ಒಂದು ದೊಡ್ಡ ಜಾಗೃತಿ ಅಭಿಯಾನವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ಚಾಲನೆ ಕೊಡೋದಕ್ಕೆ ಸಂಕೇತವಾಗಿ ಈ ಒಂದು ಕಾವೇರಿ ಆರತಿ ಮಾಡ್ತಾ ಇದ್ದೀವಿ. ವಿಶ್ವ ಜಲ ದಿನದಿಂದ ಒಂದು ವಾರ ಕಾಲ ಗಿನ್ನೆಸ್ ದಾಖಲೆ ಮಾಡೋದಕ್ಕಾಗಿ ಒಂದು ಪ್ರ ಪ್ರತಿಜ್ಞಾವಿಧಿಯನ್ನು ನಾವೆಲ್ಲರೂ ಕೂಡ ತಗೊಳ್ಬೇಕಾಗತ್ತೆ. ಆ ಥರ ತಗೊಳ್ಳುವಂಥ ಒಂದು ಸಂಖ್ಯೆ ಅದೇ ವಿಶ್ವದಲ್ಲಿ ದೊಡ್ಡದಾಗಿರ್ಬೇಕಂತ ಒಂದು ಛಲವನ್ನು ತೆಗೆದುಕೊಂಡು ನಾವು ಈ ಒಂದು ಕಾರ್ಯಕ್ರಮಕ್ಕೆ ಹಮ್ಮಿಕೊಳ್ತಾ ಇದ್ದೀವಿ. ಎರಡನೇದಾಗಿ ಈ ಒಂದು ಜಲ ಸಂಪನ್ಮೂಲಗಳು ಮತ್ತು ಕೆರೆ ಮತ್ತು ಜ ನದಿಗಳನ್ನು ನಾವು ಕಾಪಾಡುವ ನಿಟ್ಟಿನಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸ್ಬೇಕಾಗತ್ತೆ. ಆ ರೀತಿ ಕೂಡ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಂತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಈಗ ನಾನು ಆಗಲೇ ಹೇಳಿದ ಪ್ರಕಾರ ಈಗ ಒಂದು ವಾರದ ಕಾಲ ಜನ ಸಂಕಲ್ಪ ಮಾಡುವಂಥ ಒಂದು ಅಭಿಯಾನ ನಡೀತಿದೆ. ಪ್ರತಿಯೊಬ್ಬ ನಾಗರಿಕರು ಕೂಡ ಅವ್ರ ಮನೆ ಮನೆಗೆ ತೆರಳಿ ನಮ್ಮ ಜಲಮಂಡಳಿ ಕಾರ್ಯಕರ್ತರು ಮತ್ತು ನಮ್ಮ ಸಾರ್ವಜನಿಕ ವಾಲಂಟಿಯರ್ಸು ಬೆಂಗಳೂರಲ್ಲಿರುವ ಪ್ರತಿ ಮನೆಗೆ ತೆರಳಿ ಅಲ್ಲಿರುವಂತಹ ನಾಗರಿಕರಲ್ಲಿ ಜನರ ಜನರಲ್ಲಿ ಜನ ಜ ನೀರನ್ನು ಸದುಪಯೋಗ ಮಾಡುವ ಉದ್ದೇಶದಿಂದ ಯಾವ ರೀತಿ ಕ್ರಮ ತಗೊಳ್ಬೇಕಂತ ಅರಿವು ಮೂಡಿಸಿ ಅವರಿಂದ ಪ್ರತಿಜ್ಞೆ ಮಾಡಿ ಮಾಡುವಂಥ ಒಂದು ದೊಡ್ಡ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ವಿಶ್ವದಲ್ಲೇ ಅತಿ ದೊಡ್ಡ ಒಂದು ಪ್ರತಿಜ್ಞಾವಿಧಿ ಮಾಡುವಂಥ ಸಂದರ್ಭ ಈಗ ಕಂಡು ಬರ್ತಾ ಇದೆ.
ಇದು ಗಿನ್ನಿಸ್ ರೆಕಾರ್ಡಲ್ಲಿ.
ಹೌದು, ಇದು ಗಿನ್ನೆಸ್ ದಾಖಲೆ ಆಗುತ್ತೆ.
ವಿಶ್ವದಲ್ಲೇ ಸಂಭ್ರಮಕ್ಕೆ ಉತ್ತರ ಪ್ರದೇಶದಿಂದ ವಿಮಾನದಲ್ಲಿ ಪುರೋಹಿತರನ್ನ ಕರೆತರಲಾಗ್ತಿದೆ ಅಂತ, ಸೊ ಅದ್ರ ಬಗ್ಗೆ ಮಾಹಿತಿ.
ಇದ್ರ ಬಗ್ಗೆ ಈಗಾಗಲೇ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀವಿ ನಾವು. ಈಗ ಅಂತಿಮ ಕನ್ಫರ್ಮೇಷನ್ನು ನಾವು ಟೀಮಿಂದ ತಗೊಳ್ತೀವಿ. ಬಟ್ ಒಟ್ಟಿಗೆ ಕೇವಲ ಉತ್ತರ ಪ್ರದೇಶ ಒಂದು ಪೂಜಾರಿಗಳು ಮಾತ್ರ ಅಲ್ಲದೆ ಇಲ್ಲಿ ಸ್ಥಳೀಯವಾಗಿರುವಂಥ ಕರ್ನಾಟಕದ ಹೆಮ್ಮೆಯ ಪೂಜಾರಿಗಳನ್ನು ಕೂಡ ಕರೆಸಿ ಇಲ್ಲಿ ಒಂದು ಪೂಜೆಯನ್ನು ನೆರವೇರಿಸೋದಕ್ಕೆ ಎಲ್ಲ ರೀತಿಯಲ್ಲಿ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ.